ಖುಷಿಯ ಮ್ಯಾಗಿ ಆಗ್ತಾ ಉಂಟು. ನನಗೆ ಹುಷಾರಿಲ್ಲ, ಹಾಗೆ ಖುಷಿ ಇವತ್ತು ಕೆಲಸ ಮಾಡೋದು ಅಲ್ಲ ಖುಷಿ? ಗೊತ್ತಾಯ್ತಲ್ಲ, ಕೋಲ್ಡ್ ಆಗಿದೆ ನನಗೆ. ನನ್ನ ಯಜಮಾನರಿಗಿತ್ತು, ಯಜಮಾನರದು ಸ್ಪ್ರೆಡ್ ಆಯಿತು. ಖುಷಿಗೆ ಮತ್ತೆ ಖುಷಿ ಅಪ್ಪನಿಗೆ ಒಟ್ಟಿಗೆ ಬಂತು, ಹುಷಾರಿಲ್ಲದಿದ್ದರು. 2 ದಿವಸ ಜ್ವರ ಎಲ್ಲ ಇತ್ತು. ಹಾಗೆ ಅವರಿಗೆ ಹುಷಾರಾಗುವಾಗ ನನಗೆ ಮತ್ತೆ ಸಮಿತಿಗೆ ಹುಷಾರಿಲ್ಲ. ನನಗೆ ಸಹ ಲೈಟ್ ಜ್ವರ ಉಂಟು, ಹಾಗೆ ಕೋಲ್ಡ್ ಆಗಿತ್ತು. ಹಾಗೆ ನೈಟಿಗೆ ಊಟ ಮಾಡೋದು ಬೇಡ ಅಂತ ಆಗ್ತದೆ. ಹಾಗೆ ನಾನು ಹೇಳಿದೆ ಮ್ಯಾಗಿ ಮಾಡುವ ಖುಷಿಯಿಂದ. ಹಾಗೆ ಖುಷಿ ಹೇಳಿದ್ದು ನಾನು ಮಾಡ್ತೇನೆ ಅಂತ. ಗ್ಯಾಸ್ ಆನ್ ಎಲ್ಲ ಮಾಡಿ ಕೊಟ್ಟಿದ್ದೇನೆ. ಸ್ವಲ್ಪ ತಿರುಗಿಸ್ತಾ ಇದ್ದಾಳೆ ಮ್ಯಾಗಿ ಎಲ್ಲ ಹಾಕಿ. ಅಲ್ವಾ ಖುಷಿ? ಆಟ ನೀರು ಜಾಸ್ತಿ ಅಲ್ಲ, ಫಾಸ್ಟ್ ಚೂರು ದೂರ ಕೊಡು, ಗ್ಯಾಸ್ ಗಿಟ್ಟಕೊಂಡ್ರೆ ಅಲ್ಲಿ ಬರ್ಚಿ ಬರ್ಚಿ ಬಚ್ಚರಿ ಅಜ್ಜಿಯ ಬಚ್ಚರ ಚಮಿಂಚಲೆ. ಸಮಿತಿಗೆ ಹುಷಾರಿಲ್ಲ, ಸಮಿತಿಗೆ ಜ್ವರ, ಸಮಿತಿಗೆ ಸಮ್ಮನಿಗೆ ಸಹ ಜ್ವರ ಅಲ್ಲ ಸಮಿತಿ. ನನಗೆ ತುಂಬ ಸಮಯ ಆಯಿತು, ಜ್ವರ ಶೀತ ಆಗದೆ ತುಂಬ ಸಮಯ ಆಯಿತು. ಹಾಗೆ ಹಾಗೆ ಇವತ್ತು ಮಾಡಿದ ಊಟ ಬಾಕಿ, ಊಟ ಯಾರಿಗೆ ಸಹ ಬೇಡ ಅಂತ ಇವತ್ತು. ಅವರು ದೇವಸ್ಥಾನಕ್ಕೆ ಹೋದ್ರು, ಇವತ್ತು ದೇವಸ್ಥಾನದಲ್ಲಿ ರಂಗಪೂಜೆ ಉಂಟು ಅಂತ ಅವರು ಹೋಗಿದ್ದಾರೆ. ನೋಡುವ ಖುಷಿಯ ಮ್ಯಾಗಿ ಆಯ್ತಾ ಖುಷಿ? ಖುಷ ಬೆಚ್ಚುಂಟದ ಮೇಲೆ. ಸಮಿತಿಗೆ ಜೋರು ಜ್ವರ ಉಂಟು. ತಲೆಬೇನೆ ಕಮ್ಮಿ ಅಂದರೆ ಇವಾಗ ತಲೆನೋವು ಕೂಡ ಸ್ಟಾರ್ಟ್ ಆಗುದು. ಮೊದಲು ನನಗೆ ಗೊತ್ತಿಲ್ಲ ಮಕ್ಕಳಿಗೆಲ್ಲ ತಲೆನೋವು ಆಗುದು, ಇವಾಗಿನ ಮಕ್ಕಳಿಗೆ ತಲೆನೋವು ಆಗ್ತದೆ. ನಾಳೆ ಸಮಿತಿನ ಎಕ್ಸಾಮಿನ ಪೇಪರ್ ನೋಡಲಿಕ್ಕೆ ಬರಲಿಕ್ಕೆ ಹೇಳಿದ್ದಾರೆ. ನಾನು ಫಸ್ಟಿಗೆ ಹೋಗಬೇಕು ಅಂತ ಅಂದ್ಕೊಂಡದ್ದು, ಇವಾಗ ನನಗೆ ಮತ್ತೆ ಸಮಿತಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ವಾ ಸಮಿತಿ? ನೀರು ಜಾಸ್ತಿ ಅಣ್ಣ ಖುಷಿ. ಖುಷಿ ಖುಷಿ ಸರಿ ಅದೆಯಾ? ಖುಷಿಗೆ ಪಾಪ 2 ದಿವಸದಲ್ಲಿ ಏನಾಗುದಿಲ್ಲ, ಅವಳಿಗೆ ವಾಮಿಟಿಂಗ್ ಸ್ಟಾರ್ಟ್ ಆಗುದು. ನಮಗೆ ಜ್ವರ ಮತ್ತೆ ಶೀತ ಅಲ್ವಾ, ಅವಳಿಗೆ ವಾಮಿಟಿಂಗ್ ಸ್ಟಾರ್ಟ್ ಆದ್ರೆ ಎಲ್ಲ ಎಲ್ಲೋ ವಾಮಿಟಿಂಗ್ ಆಗ್ತಾ ಇತ್ತು. ನನಗೆ ಸ್ವಲ್ಪ ತುಂಬ ಹೆದರಿಕೆ ಆಯಿತು. ಹಾಗೆ ಒಂದೇ ಸಮನೆ ಒಂದು 2 ಮಿನಿಟಿಗೊಮ್ಮೆ ಅವಳು ವಾಮಿಟಿಂಗ್ ಮಾಡುದು. ಮತ್ತೆ ಅವಳು ತುಂಬ ವೀಕ್ ಅಲ್ಲ, ಹಾಗಾಗಿ ನನಗೆ ತುಂಬ ಹೆದರಿಕೆ ಆಯಿತು. ಮತ್ತೆ ಆವಾಗಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಮತ್ತೆ ಅಲ್ಲಿ ಹುಷಾರಾದ್ರು. ನಾವು ಅವಳಿಗೆ ಆಳ್ವಾಸಲ್ಲಿ ಹೋದ ಡಾಕ್ಟ್ರಿಗೆ
ವಸಂತ್.
ಅವಳನ್ನು ಆಳ್ವಾಸಲ್ಲಿ ವಸಂತ ಡಾಕ್ಟರ್ ಇದ್ದಾರೆ, ಒಳ್ಳೇದಾಗ್ತದೆ. ಕೆಲವರಿಗೆ ಒಂದೊಂದು ಡಾಕ್ಟರ್ ಹಿಡಿದಾಗೆ ಅಲ್ವಾ. ನಮಗೆ ನನ್ನ ಮಕ್ಕಳಿಗೆ ಇಬ್ಬರಿಗೆ ಸಹ ಇವಾಗ ನಾನು ಆಳ್ವಾಸಿನ ವಸಂತ ಡಾಕ್ಟ್ರಿಗೆ ತೋರಿಸುದು. ಅವರ ಮದ್ದು ಅವರಿಗೆ ಸೂಟ್ ಆಗ್ತದೆ. ಹಾಗೆ ಖುಷಿಯೊಂದು ಮ್ಯಾಗಿ ತಿಂದು ಮತ್ತೆ ಮಲಗುದು. ಎಲ್ಲರಿಗೂ ಒಟ್ಟಿಗೆ ಹುಷಾರಿಲ್ಲದಿದ್ರೆ ತುಂಬ ಕಷ್ಟ ಆಗ್ತದೆ. ಇವಾಗ ಅವರು ಯಜಮಾನರು ಹುಷಾರಾದ ಕಾರಣ ಸ್ವಲ್ಪ ಒಂಥರ ಇವಾಗ ಎಲ್ಲರಿಗೆ ಮಕ್ಕಳಿಗೆ ನನಗೆ ಎಲ್ಲ ಒಟ್ಟಿಗೆ ಶುರುವಾದ್ರೆ ತುಂಬ ಕಷ್ಟ ಆಗ್ತದೆ. 2 ದಿವಸ ಅವರು ಮಲಗಿದ್ರು, ಅವರು ಹೇಳಲೇ ಇಲ್ಲ 2 ದಿವಸ, ಅಷ್ಟು ಜೋರು ಜ್ವರ ಎಲ್ಲ ಇತ್ತು ಅವರಿಗೆ. ಹಾಗೆ ಇವತ್ತು ಖುಷಿ ಮತ್ತೆ ಅವರು ಸ್ವಲ್ಪ ಹುಷಾರಿದ್ದಾರೆ, ಹಾಗಾಗಿ ನಮಗೆ ಸ್ವಲ್ಪ ಹೆಲ್ಪ್ ಆಯ್ತು. ಏನಾದರೂ ಅರ್ಜೆಂಟಿಗೆ ಏನಾದರೂ ಮಾಡಲಿಕ್ಕೆ ಎಲ್ಲ, ಆಚೆ ಈಚೆ ತರಲಿಕ್ಕೆಲ್ಲ ಹೇಳಿದ್ರೆ ಖುಷಿ ಹೋಗ್ತಾಳೆ ಅಲ್ಲ ಚಮಿತು? ಚಮಿತು ಮ್ಯಾಗಿ ತಿಂದು ಮಲ್ಗುವ ಅಂತ ಕಾಯ್ತಾ ಇದ್ದಾನೆ. ಅಲ್ಲ, ಬಂದ್ ಮಾಡ್ಬೇಡ. ನೀರು ಜಾಸ್ತಿ ಅನ್ಬಾರ್ದು. ದಾಲ ಆಚೆ ಗ್ಯಾಸ್ ಮಿತ್ತು ಕುಳ್ಳೆರಲ್ಲಿ ಏಮಂತಾರೆ ಅಂಚ ಅವು ಮೂಡಂತೆಲ್ಲ ತೋಜುಂಡು. ಉಂಡ ಮಲ್ಲೆ ಎಂಟು ರೂಪಾಯಿ ಬರ್ತಲ್ಲ. ಮ್ಯಾಗಿ ಮಾಡಲಿಕ್ಕೆ ಅವಳಿಗೆ ಇಷ್ಟ. ನಾನು ಬಿಡುದಿಲ್ಲ, ನನಗೆ ಹೆದ್ರಿಕೆ ಆಗ್ತದೆ. ಗ್ಯಾಸಿನ ಹತ್ರ ಹೆದ್ರಿಕೆ ಆಗ್ತದೆ. ಸ್ಲೋದಿಲ್ಲ. ಯಾವ ಬಂದ್ ಮಾಡ್ಬೇಡ. ಐಪಡ್ ನೀನು ಆಜುಲೆ ಬಂದ್ ಮಾಡು. ಚೂರಾರ ಕೊಡು. ಹಾಂ, ಬುಕ್ಕ ತಿನ್ಕ. ಇವತ್ತು ನಾನು ಕಡಲೆ ಪದಾರ್ಥ ಮಾಡಿದ್ದೇನೆ ಮಧ್ಯಾಹ್ನಕ್ಕೆ. ಕಡಲೆ ಪದಾರ್ಥ ಹಾಗೆ ಉಂಟು, ಕಡಲೆ ಮತ್ತೆ ಬಟಾಟೆ, ಹಾಗೆ ಅನ್ನ ಸಹ ಹಾಗೆಯೇ ಉಂಟು ನೋಡಿ. ಪಾತ್ರೆ ತೊಳೆದು ಮಲಗುದು. ಸ್ವಲ್ಪ ಮ್ಯಾಗಿ ಮಾಡಿದ ಪಾತ್ರೆ ಉಂಟು. ಚಾರ್ಲಿಗೆ ನುಪ್ಪಾಡು ಸರ, ಚಾರ್ಲಿಗೆ ಅನ್ನ ಹಾಕಲಿಲ್ಲ. ಇದಾದ ಚಾರ್ ಮಮ್ಮಿಯ ಚಪಾತಿ ಯಾವ ಪಾತ್ರೆ ಇಟ್ಟರೆ ನಾಳೆ ನಾನೇ ತೊಳಿಬೇಕಾ? ತೊಳೆದು ಮತ್ತೆ ಖುಷಿ ಚಾರ್ಲಿ ಚೂರು ನುಪ್ಪಾಡವ ಅವಳ ಐಟೆ ಉಂಡಲ್ಲ, ಚೂರು ಕಚ್ಕೊಲ್ಲ ನುಪ್ಪುಲ. ಗಂಟೆ ಆಗಲಿ ಇವತ್ತು ಬೇಗ. ಏತ್ ಏನು ಮಂಟಾಂಡ ಖುಷಿ? ಹಾ, 7:30 ಏನಾತೇನಾ? 7:30 ಆದದಷ್ಟೇ. ನಾವು 7:30ಗೆ ತಿಂದು ಇನ್ನು ಮಲಗುದು. ಹಾ, ಚಾರ್ಲಿ ಪಾಡು, ಚಾರ್ಲಿ ಪಾಡು. ನೆನಪು ಚಮ್ಮು ಜೆಪ್ಲೆ ಬೋಲೆ. ಸಮಿತಿ ನನ್ನನ್ನು ಕಾಯ್ತಾ ಇದ್ದಾನೆ. ಸಮಿತಿ ಇಲ್ಲದಿದ್ರೆ ಕಾಯುವುದಿಲ್ಲ. ಸಮಿತಿಗೆ ಹುಷಾರಿಲ್ಲದಿದ್ರೆ ನನ್ನನ್ನು ಕಾಯುದು ಮಲಗಲಿಕ್ಕೆ. ಅಲ್ವಾ ಚಮ್ಮು? ಪೋಲೆ ಬರ್ಬೇಕು. ಹೋಯಾ ಚಮ್ಮ? ಅಲ್ಲ, ಕ್ಯಾಮರಾ ಅಡ್ಡ ಬೀಳೋದು ಲಕ್ಕಲ್ ಬರ್ತದೆ. ಚಾರ್ಲಿನ್ ಕಟ್ ಮಾಡ್ತದ ಚಮ್ಮು? ಕಟ್ ಮಾಡ್ತದ?
ಬಯ್ಯದೆತ್ತಿ.
ಓ.
ಬಯ್ಯದೆತ್ತಿ.
ನೀರು.
ನಾನು ಒಪ್ಪಂಡೆ.
ನಾನು ಟ್ಯಾಬ್ಲೆಟ್ ತಿನ್ಲಿಕ್ಕೆ ಹೋಗಲಿಲ್ಲ, ಮೂಗಿಂದ ಇಳಿಯುವಷ್ಟು ಇಳಿಲಿಲ್ಲ. ನನಗೆ ಕೋಲ್ಡ್ ಶೀತ ಆಗಿ ಇಳಿದು ಹೋಗುದಿಲ್ಲ. ಇಳಿದು ಹೋಗದಿದ್ರೆ ಸಹ ತೊಂದರೆ, ಇಳಿದ್ರೆ ಸಹ ತೊಂದರೆ. ಏನು ಮಾಡೋದು? ಹುಷಾರಿಲ್ಲದಾಗ ಬೆಳಿಗ್ಗೆ ಎದ್ದು ಪಾತ್ರೆ ಎಲ್ಲ ಅಲ್ಲಿ ಎಲ್ಲ ಇದ್ರೆ ತುಂಬ ಸಿಟ್ಟು ಬರ್ತದೆ. ಅಡಿಗೆ ಓಣೆ ಬರುವಾಗ ಪಾತ್ರೆ ಎಲ್ಲ ಅಲ್ಲಿ ಅಲ್ಲಿ ಬಿದ್ದಿದ್ರೆ ತುಂಬ ಒಂಥರ ಮತ್ತೆ ಮತ್ತೆ ಸಹ ಹುಷಾರಿಲ್ಲದೆ ಜಾಸ್ತಿ ಆಗ್ತದೆ. ಹಾಗಾಗಿ ಪಾತ್ರೆ ತೊಳೆದಿಡುವ ಅಂತ. ನೈಟ್ ಆದ ಕಾರಣ ಕ್ಲಾರಿಟಿ ಸ್ವಲ್ಪ ಕಮ್ಮಿ ಕಾಣಿಸ್ಬೋದು, ಕತ್ಲು ಕತ್ಲು ಕಾಣಿಸ್ಬೋದು. ನಾಳೆ ಬೆಳಿಗ್ಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಹಾಗಾಗಿ ಇವತ್ತೇ ಮಾಡ್ತಾ ಇದ್ದೇನೆ. ಚಾರ್ಲಿ ನೋಡಿ, ಚಾರ್ಲಿ ಅನ್ನ ಹಾಗೆ ಉಂಟು. ಚಾರ್ಲಿಗೆ ಇವತ್ತು ಕಡಲೆ ಪದಾರ್ಥ ಹಾಗೆ ಸೇರುದಿಲ್ಲ ಅಲ್ಲ ಚಾರ್ಲಿ? ಬಾರಿ ಜೋರಾತೆ ನೀಯಾ ಕೋರಿ ಪಾಡು ಜನ ಕೋರಿ ಲೆಪ್ಪು ಖುಷಿ. ಅವನುಂಟಲ್ಲ ಡೇ ಟೈಮ್ ಈ ರೀತಿ ತರಕಾರಿದೇನಾದರೂ ಹಾಕಿದ್ರೆ ಅವನಿಗೊಮ್ಮೊಮ್ಮೆ ಇಷ್ಟ ಆಗೋದಿಲ್ಲ. ಇಷ್ಟ ಆಗದಾಗ ನಾವು ಕೋಳಿಯನ್ನು ಕರಿತೇವೆ ತಿನ್ನಲಿಕ್ಕೆ, ಅವಾಗ ಬಂದು ತಿಂತಾನೆ ಅವನು. ಅಷ್ಟು ನಂಜು ಅವನಿಗೆ, ನಂಜಲ್ಲಿ ತಿಂತಾನೆ. ಇವಾಗ ನೈಟ್ ಆಯ್ತಲ್ಲ, ಇವಾಗ ಗೊತ್ತುಂಟು ಅವನಿಗೆ ಇನ್ನು ಕೋಳಿ ಬರುದಿಲ್ಲ ಅಂತ. ಹಾಗೆ ಹಾಗೆ ಇಟ್ಟಿದ್ದಾನೆ. ಮಧ್ಯಾಹ್ನದ ಊಟ ಮಾಡಿದ್ದಾನೆ, ಕಡಲೆ ಪದಾರ್ಥ ಆದರೂ ಊಟ ಮಾಡಿದ್ದಾನೆ. ಕೋರಿ ಲೆಪ್ಪೊಡೆದೆ ಖುಷಿ, ಕೋರಿ ಲೆಬ್ಬು.
ಬಾ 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 ಬಾ.
ಕೋಳಿಯನ್ನು ಬಾ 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 ಅಂತ ಕರೆದೇ ಬರ್ತಾನೆ. ಕುಚ್ಚೆ ಕೊರ್ನು ಉಪ್ಪುದುಗ ಆಯ್ತು ತಿಂದೋಣ. ಆ ಒಂದು ಕಾಸು ತುಂಕಿರ ಬಲ್ಲಿಪ್ಪ ಪ್ಲೇಟ್ ಸಾಮಿ ಪ್ಲೇಟ್ ಸಾಮಿ ಮಾಡ್ಕೋ ಮಂಚ. ನೋಡಿ, ಊಟ ಸೇರುದಿಲ್ಲ.
ಬತ್ತಿ.
ಪುಚ್ಚೆಗರು ಏ ಬೋಡ್ಚನ ಬೊಡ್ಚೆ ಪುಚ್ಚೆಗರು. ನೋಡಿ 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 ನೋಡಿ, ಇವಾಗ ನೋಡಿ ಬಂದದ್ದು. ನಂಜಲ್ಲಿ ಸಾಯ್ತಾನೆ ಅವನು. ಭಾರಿ ನಂಜುಂಡು ಮಾರಾಯನಿಗೆ.
ಅಮ್ಮ. ಚಾಲಿಗೆ.
ಬೇಗ ದಿನ ಜನ ಪುಚ್ಚೆ ಕೊರ್ಪೇನು ಬೇಗ.
ಪೂರಿ ಪಾಡೆ ನಾಳೆ.
ಈ ಚಿಕ್ಕ ಮಕ್ಕಳೆಲ್ಲ ಉಂಟಲ್ಲ, ನಾವು ಊಟ ಮಾಡಿದಾಗ ನಾವು ಏನಾದರೂ ತೋರಿಸಿ ಊಟ ಮಾಡಿಸ್ತೇವಲ್ಲ, ಹಾಗೆ ಇವನು ಊಟ ಮಾಡದಿದ್ರೆ ಕೋಳಿ ಅನ್ನೋಲ್ಲದಿದ್ರೆ ಬೆಕ್ಕನ್ನು ಕರಿಬೇಕು, ಆದ್ರೆ ಮಾತ್ರ ಊಟ ಮಾಡುದು.
ಅಮ್ಮ ಅಮ್ಮ ಅಮ್ಮ.
ಇವಾಗ ನೋಡಿ, ಮನಸ್ಸಿಲ್ಲದಿದ್ರೆ ಸಹ ಊಟ ಮಾಡ್ತಾನೆ ನೋಡಿ ನೋಡಿ ಕಳ್ಳ.
ಅಮ್ಮ ಅಮ್ಮ.
ಬೇಗ ಉಂಡು ಜನ ಪುಚ್ಚೆ ಕೊರ್ಪಿದ್ದೆ.
ಅಮ್ಮ ಎಕ್ಕಡಿಗೆ ಪೂರಿ ನಾಲ್ ಚಾನ ಪ್ಲೇಟ್ ಪಾಡ್ಯಾತ ನಾಲ್ ಪಾಡ್ನ ಚಾಲಿ.
ಬೆಳಗಿನಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಯಾರಿಗೆ ಸಹ ಕೂಡುದಿಲ್ಲ, ಯಾರಿಗೆ ಸಹ ಹುಷಾರಿಲ್ಲ. ನನಗೆ ಅಕ್ಕ ಇವತ್ತು ಟಿಫಿನಲ್ಲಿ ಕಳಿಸಿದ್ದಾಳೆ, ಪುಲಾವ್ ಕಳಿಸಿದ್ದಾಳೆ. ನಾನು ತಿಂಡಿಯನ್ನು ಮಾಡಲಿಲ್ಲ ಇವತ್ತು, ಕೂಡುದಿಲ್ಲ, ಏನೂ ಆಗುದಿಲ್ಲ. ಹಾಗೆ ಪುಲಾವ್ ತಿನ್ನುವ ಒಂದು ಸ್ವಲ್ಪ ಬಾಯಿಗೆ ಸೇರುವುದಿಲ್ಲ, ಆದರೆ ಟ್ಯಾಬ್ಲೆಟ್ ತಿನ್ಬೇಕಲ್ಲ. ಖುಷಿ ಪೌಡರ್.
ಅವರನ್ನು ಸಹ ಸ್ಕೂಲಿಗೆ ಕಳಿಸ್ಲಿಲ್ಲ ನಾನು. ಖುಷಿ ಮತ್ತು ಸಮಿತಿ ಕೂಡ ಸ್ಕೂಲಿಗೆ ಹೋಗಲಿಲ್ಲ. ಸಮಿತಿಗೆ ಜೋರುಂಟು ಜ್ವರ. ನನಗೆ ಜ್ವರ ಅಲ್ಲ, ನನಗೆ ಕೋಲ್ಡ್ ಆಗುದು, ತಲೆ ಭಾರ ಭಾರ ಆಗ್ತದೆ. ಪುಲಾವ್ ಸಹ ತಿನ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ಅವಳು ಬರ್ಲಿಕ್ಕೆ ಹೇಳಿದ್ದ ನನಗೆ, ಹೇಳಿದ್ದೆ ನನಗೆ ಬರ್ಲಿಕ್ಕೆ ಆಗುದಿಲ್ಲ ಅಲ್ಲಿಗೆ, ಟಯರ್ಡ್ ಆಗ್ತಾ ಉಂಟು. ಸ್ವಲ್ಪ ಪುಲಾವ್ ತಿಂದು ಟ್ಯಾಬ್ಲೆಟ್ ತಿನ್ನುವ. ಪುಲಾವೆಲ್ಲ ತಿಂದು ಹಾಗೆ ಬಿದ್ದಿದ್ದೇವೆ ನೋಡಿ. ಹಾಂ, ಇವತ್ತು ರಕ್ಷಾಬಂಧನ ಅಲ್ವಾ ಖುಷಿ? ಹುಷಾರಿಲ್ಲದಿದ್ದರೆ ರಕ್ಷಾಬಂಧನ ಸಹ ಬೇಡ, ಏನು ಸಹ ಬೇಡ ಅಂತ. ಎಲ್ಲರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ ಎಲ್ಲರಿಗೂ ಕೂಡ. ಮತ್ತೆ ನೋಡುವ ಆಯ್ತಾ ಖುಷಿ, ಸಂಜೆ ಮಾಡುವ ರಕ್ಷಾಬಂಧನ. ಮೈಕೈ ಫುಲ್ ನೋವಾಗುದು, ಅಷ್ಟು ನೋವಾಗ್ತದೆ ನನಗೆ. ಹುಷಾರಿಲ್ಲದಿದ್ದರೆ ನಿದ್ದೆ ನಿದ್ದೆ ಸಹ ಬರುವುದಿಲ್ಲ. ಹಾಗೆ ನಾನು ಕ್ಯಾಮರಾ ಆನ್ ಮಾಡಿದ್ದು. ಹಾಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇದನ್ನು ಎಡಿಟ್ ಮಾಡಿ ಹಾಕ್ತೇನೆ ನಾನು. ಹೇಗೂ ನಿದ್ದೆ ಬರುವುದಿಲ್ಲ, ಹಾಗೆ ಮಲಗಿಕೊಂಡು ಎಡಿಟ್ ಮಾಡುವ ಅಂತ.